3 ವರ್ಷಗಳ ಹಿಂದೆ ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿ ಊರಿಗೆ ಬಂದಿದ್ದ. ಕುಡಿನೋಟದ ಬಲೆಗೆ ಬಿದ್ದ ಹುಡುಗಿ ಆ ದಿನದಿಂದಲೇ ಲವ್ ಮಾಡೋಕೆ ಶುರು ಮಾಡಿದ್ಲು. ಅದಕ್ಕೆ ಓಕೆ ಎಂದು ಗ್ರೀನ್ ಸಿಗ್ನಲ್ ಕೊಟ್ಟ ಹುಡುಗ. ಆದರೆ ಹುಡುಗನ ಮನೆಯಲ್ಲಿ ಅಂತರ್ಜಾತಿ ಮದುವೆ ನಿರಾಕರಿಸಿದ್ದರಿಂದ 3 ದಿನಗಳ ಹಿಂದೆ ಹುಡುಗ ಹುಡುಗಿ ಪರಾರಿಯಾಗಿದ್ರು. ಈ ಬಗ್ಗೆ ಹುಡುಗನ ಕಡೆ ಪೋಷಕರು ದೂರು ನೀಡಿದ್ದರಿಂದ ಪೊಲೀಸರು ಹುಡುಗನಿಗೆ ಕಾಲ್ ಮಾಡಿ ಕರೆಸಿ ಸಾಂಪ್ರದಾಯಬದ್ಧವಾಗಿ ತಾಳಿ ಕಟ್ಟಿಸಿ ಯುವ ಪ್ರೇಮಿಗಳನ್ನ ನೂತನ ದಂಪತಿಗಳನ್ನಾಗಿ ಮಾಡಿದ್ದಾರೆ.
ಮುಣ್ಸು ನೆಮ್ಮದಿಗ.
ಹುಡುಗನ ಹೆಸರು ದೇವರಾಜ್, ಹುಡುಗಿಯ ಹೆಸರು ನಂದಿನಿ. ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ ಹುಡುಗಿ ನಂದಿನಿ ಜೊತೆ 3 ವರ್ಷಗಳ ಹಿಂದೆ ಅಯ್ಯಪ್ಪ ಸ್ವಾಮಿ ಇಡುಮುಡಿ ಕಟ್ಟಿ ಗೌಚೇನಹಳ್ಳಿಯಿಂದ ಮಧುರೇನಹಳ್ಳಿಗೆ ಅವರ ಸ್ನೇಹಿತರ ಜೊತೆ ಶಬರಿಮಲೆಗೆ ಹೋಗಲು ಸಿದ್ಧನಾಗಿದ್ದ ದೇವರಾಜ್ ಅದ್ಯಾವ ಗಳಿಗೆಯಲ್ಲಿ ಅದೇ ಗ್ರಾಮದ ನಂದಿನಿ ಜೊತೆ ಆಕರ್ಷಣಾದ್ನೋ ಗೊತ್ತಿಲ್ಲ. ಅಂದಿನಿಂದ ಇಬ್ಬರು ಸ್ನೇಹಿತರಾಗಿ ಯುವ ಪ್ರೇಮಿಗಳಾಗಿ ಪ್ರೀತಿ ಪ್ರೇಮದಲ್ಲಿ ಮುಳುಗಿ ಹೋಗಿದ್ರು. ಇಬ್ಬರು ಅಂತರ್ಜಾತಿಯವರಾಗಿದ್ದರಿಂದ ಮದುವೆಗೆ ಕೊಂಚ ಅಡಚಣೆಯಾಗಿತ್ತು. ಈ ಕಾರಣದಿಂದಾಗಿಯೇ ಇಬ್ಬರು ಊರು ಬಿಟ್ಟು ಪರಾರಿಯಾಗಿದ್ರು. ಹುಡುಗ ಇದ್ದಕ್ಕಿದ್ದಂತೆ ಕಾಣೆಯಾದ. ಈ ಬಗ್ಗೆ ಪೋಷಕರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು. ಪೊಲೀಸರು ಹುಡುಗನಿಗೆ ಕಾಲ್ ಮಾಡಿ ಸ್ಟೇಷನ್ಗೆ ಕರೆಸಿದ್ರು. ಸ್ಟೇಷನ್ಗೆ ಬಂದ ಯುವ ಜೋಡಿ, ಇಬ್ಬರು ಲವ್ ಮಾಡಿಕೊಂಡಿದ್ದೇವೆ, ಮದುವೆಯಾಗುತ್ತಿದ್ದೇವೆ, ನಮಗೆ ರಕ್ಷಣೆ ನೀಡಿ ಎಂದು ಪೊಲೀಸರಲ್ಲಿ ಮನವಿ ಮಾಡಿದ್ರು. ಈ ವೇಳೆ ಹುಡುಗನ ಪೇರೆಂಟ್ಸ್ ಹುಡುಗನಿಗೂ ನಮಗೂ ಸಂಬಂಧ ಇಲ್ಲ, ಅವನಿಷ್ಟದಂತೆ ಮದುವೆ ಮಾಡಿಕೊಳ್ಳಲಿ ಎಂದು ಹೇಳಿ ಅಲ್ಲಿಂದ ಖಾಲಿ ಮಾಡಿಕೊಂಡ್ರು. ಇನ್ನು ಹುಡುಗಿ ಕಡೆ ಪೋಷಕರು ಹುಡುಗ ಹುಡುಗಿ ಸ್ನೇಹಿತರು, ಹೀಗಾಗಿ ರಾತ್ರಿಯೇ ಮರಳುಕುಂಟೆ ದೇವಸ್ಥಾನದಲ್ಲಿ ತಾಳಿ ಕಟ್ಟಿಸಿ ಮದುವೆ ಆದರು.
ಹೆಸರು ನಂದಿನಿ, ಇವನ ಹೆಸರು ದೇವರಾಜು, ಮದ್ರನಹಳ್ಳಿ ಅಂತ. 3 ಇಯರ್ಸ್ ಬ್ಯಾಕು ಇವ್ರೂರಲ್ಲಿ ಮಾಲೆ ಹಾಕಿದಾಗ ಇಡ್ಮುಡಿಗೆ ಹೋದಾಗ ಪರಿಚಯ ಆಗಿದೆ.
ಹಾಂ.
ಅವ್ರದ್ದು ಮದ್ರನಹಳ್ಳಿ, ನಮ್ಮದು ಗೋಚನಹಳ್ಳಿ.
ಹಾಂ.
ಮನೆಯಲ್ಲಿ ಒಪ್ಪಲಿಲ್ಲ, ಆದರೂ ಆಗಿದ್ದೀವಿ ಅಷ್ಟೇ. 3 ವರ್ಷದಿಂದ.
ಹ್ಞೂ. ಏನೇನು ಓದಿದ್ಯಾ?
Second PUC, degree graduation complete.
ಅವರು? ಹ್ಞೂ.
Marulu Siddeshwara Swami ಟೆಂಪಲಲ್ಲಿ.
ಹ್ಞೂ.
ನಂದಿನಿ.
ನನಗೂ ಅಷ್ಟೇ, ಆ ಹುಡುಗಿ ನಮ್ಮೂರಿಗೆ ಮಾಲೆ ಹಾಕಿದ್ದಾಗ 3 ವರ್ಷದಿಂದ ಪರಿಚಯ ಆಗಿದ್ದು. ಹುಡುಗಿ ಹೆಸರು ನಂದಿನಿ ಅಂತ, ನನ್ನ ಹೆಸರು ದೇವರಾಜ್ ಅಂತ. ಅವ್ರೂರು ಗೋಚನಹಳ್ಳಿ, ನಮ್ಮೂರು ಮಧುರನಹಳ್ಳಿ. ಖುಷಿ ಆಗ್ತಿದೆ ಸರ್ ತುಂಬ. ಜನ ಬಂದು ನಮ್ಮ ಮದುವೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ತುಂಬ ಸಂತೋಷ ಆಗ್ತಿದೆ.
ಹ್ಞೂ.
ತಂದೆ ತಾಯಿಯವರು ಎಲ್ಲ ಬಂದಿದ್ರು, ಬಟ್ ಮದುವೆಗೆ ಬಂದಿಲ್ಲ. ಸ್ಟೇಷನ್ ಹತ್ರ ಬಂದು ಮನೆಗೆ ಹೋದ್ರು. ಸ್ಟೇಷನಲ್ಲಿ ಇಬ್ಬರು ಒಪ್ಕೊಂಡ್ವಿ, ಮದುವೆ ಮಾಡ್ಕೊಂಡ್ವಿ.
ಹ್ಞೂ. ಹ್ಞೂ.
ಯಾರ್ದು ಏನಿಲ್ಲ.
ಹಾಂ.
ಇನ್ನು ಮದುವೆಯಾಗುತ್ತಿರುವ ಇಬ್ಬರಿಗೂ ತಕ್ಷಣವೇ ಸ್ನೇಹಿತರು ಮದುವೆ ವಸ್ತ್ರವನ್ನ ತರಿಸಿ, ಬಾಸಿಂಗ ಕಟ್ಟಿಸಿ, ಅರ್ಚಕರನ್ನ ಕರೆಸಿ, ಮಂತ್ರ ಮಾಂಗಲ್ಯ ಮಾಡಿಸಿ, ಆರಕ್ಷತೆ ಹಾಕಿ ನವಜೀವನ ನಡೆಸಿ ಎಂದು ಆಶೀರ್ವದಿಸಿದ್ರು. ಅಯ್ಯಪ್ಪ ಮಾಲೆ ಧರಿಸಿದ್ರೆ ಮದುವೆ ಆಗದವರಿಗೆ ಮದುವೆ ಆಗುತ್ತಂತೆ, ಮಕ್ಕಳಾಗದವರಿಗೆ ಮಕ್ಕಳಾಗುತ್ತೆ ಎಂದು ನಂಬಿದ ಭಕ್ತರ ಆರೈಕೆ ಈಗ ನಿಜದಂತೆ ತೋರುತ್ತಿದೆ ಅಲ್ವಾ? KS Narayanaswamy, ENewsTV, Chikkaballapur.
ಮನಸ್ಸು ನೆಮ್ಮದಿಗೆ.